ನಾನೊಂದು ಬುಕ್ ಮಾಡಿದ್ದೆ. ಇದರಲ್ಲಿ ಏನಿದೆ ಅಂತ ನಿಮ್ಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಯಾಕೆ ಅಂತಂದರೆ ಫ್ಲಿಪ್ಕಾರ್ಟಿಂದ ತುಂಬ ಚೆನ್ನಾಗಿರುತ್ತೆ ಕಿಚನ್ಗೆ ಅಂತ ನಾನು ತರಿಸಿರೋದು. ಇದು ಹೇಗಿದೆ ಅಂತ ನಿಮಗೆಲ್ಲರಿಗೂ ತೋರಿಸೋಣ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, unboxing video. Item ತುಂಬ ಚೆನ್ನಾಗಿದೆ ಅಂತ ಅಂದ್ಕೊತೀನಿ, ಗೊತ್ತಿಲ್ಲ ನನಗೂ ಹೇಗಿದೆ ಅಂತ ನೋಡ್ಬಿಟ್ಟು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ರೈಟ್ ಎಷ್ಟು ಏನು ಎತ್ತ ಅಂತ ತೋರಿಸ್ತೀನಿ. ಇದರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ, ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ನಿಮ್ಗೆ ತೋರಿಸ್ತೀನಿ ನೋಡಿ. ಹಂಗಾಗಿ ಏನಿದೆ ಏನಿದೆ ಅಂತ ಗೊತ್ತಿಲ್ಲ. ಇದು ನನ್ನ ಮಗ ನಗಿಸ್ತಾ ಇದ್ದಾನೆ, ನನ್ನ ನಗ ಬರ್ತಿದೆ, ಸಾರಿ, ಯಾರು ಬೇಜಾರು ಮಾಡ್ಕೊಬೇಡಿ ಏನು ಹಿಂಗೆ ನಗಾಡ್ತಾರೆ ಅಂತ. ಏನು ಅಂತ ಅನ್ಬಾಕ್ಸಿಂಗ್ ತೋರಿಸ್ತಾ ಇದ್ದೀನಿ. ಐಟಮ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂತಿದ್ದು ಫ್ಲಿಪ್ಕಾರ್ಟಿಂದ ತರಿಸಿರೋದು. ಹೀಗೇನೆ ಮಾಡಬೇಕು ಅಂತಾರೆ. ಏನಿದೆ ಇಷ್ಟು ದೊಡ್ಡ ಐಟಮ್? ಓಪನ್. ಏನಾದರೂ ಎಕ್ಸ್ಚೇಂಜ್ ಇದ್ದರೆ ಮಾಡ್ಬೋದು. ಇದು ಕಿಚನ್ಗೆ ಅಂತ ನಾವು ಬುಕ್ ಮಾಡಿರೋದು, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಿದೆ ಅಂತ. ನೋಡಿದ್ರೆ ಗೊತ್ತಾಗುತ್ತೆ ಏನಿದೆ ಇದರಲ್ಲಿ ಅಂತ. ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಓಪನ್ ಮಾಡ್ತಾ ಇದ್ದೀನಿ ಏನಿದೆ ಅಂತ. ಇದು ಬಂದು ಎಷ್ಟು ರೇಟ್ ಇದೆ ಅಂತಂದರೆ 407 ರುಪೀಸ್ ಇದೆ ರೈಟು. ತುಂಬ ಚೆನ್ನಾಗಿರ್ತದೆ ಇದು, ಕಿಚನ್ಗೆ ತುಂಬ ಯೂಸ್ ಆಗೋವಂಥದ್ದು. ಹಾಗಾಗಿ ನಿಮಗೆ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಏನು ಅಂತ. ಅಂದರೆ ಎಕ್ಸ್ಚೇಂಜ್ ಏನಾದರೂ ಇತ್ತು ಅಂದರೆ ಏನಿದೆ ಅಂತ. ಇದು ಬಂದು ಬಾಕ್ಸ್ ಇಡೋಕ್ಕೆ ಅಂತ, ಕಿಚನ್ ಬಾಕ್ಸ್ಗಳು ಬರ್ತಾವಲ್ಲ ಅದನ್ನು ಇಡೋಕ್ಕೆ ಅಂತ ನಾನು ಬುಕ್ ಮಾಡಿದ್ದು ಅಡುಗೆ ಮನೆಗೆ. ಚೆನ್ನಾಗಿರುತ್ತೆ ಎಲ್ಲ ಐಟಮ್.
ಅಂದ್ಕೊಂಡಿದ್ದೀನಿ. ಈಗ ನೀವು ಓಪನ್ ನೋಡಿ ನೋಡಿ, ಇದು ಬಂದು ಸುಮ್ಮನೆ ಹೀಗೆ ಇಟ್ಕೊಬೋದು. ಇದು ನೆಲದಲ್ಲೇ ಹಿಂಗೆ ಇಡ್ಬೋದು, ಸ್ಟ್ರೈಟಾಗೆ ಬಾಕ್ಸ್ ಇಡೋಕ್ಕಾಗುತ್ತೆ ನೋಡಿ. ಒಂದು ಲೆವೆಲ್ಲು ಮಾಮೂಲಿ ಡಬ್ಬಗಳು ಏನಾದರೂ ಇರ್ತವೆ, ಅದನ್ನು ಇಟ್ಕೊಬೋದು ಆರಾಮಾಗಿ, ಚೆನ್ನಾಗಿರುತ್ತೆ ನೋಡಿ. ಜಾಸ್ತಿ ಏನಿಲ್ಲ, ಬರೀ 400 ರುಪೀಸ್ ಆಗುತ್ತೆ. ಆರಾಮಾಗಿ ಚಿಕ್ಕ ಚಿಕ್ಕ ಐಟಮ್ ಇಟ್ಕೊತೀವಲ್ಲ ಕಿಚನಲ್ಲಿ, ಅದೆಲ್ಲ ಇಟ್ಕೊಬೋದು ಇದರಲ್ಲಿ. ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನಾನು ಬುಕ್ ಮಾಡಿ ಒಂದು 7 ಡೇಸ್ ಆಯಿತು ಅನಿಸುತ್ತೆ. ಆಲ್ಮೋಸ್ಟ್ 5 ಡೇಸ್ಗೆಲ್ಲ ಬಂದುಬಿಟ್ಟಿದೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್, ಸೂಪರ್. ಬೇಕಂದರೆ ನೀವು ಒಂದ್ಸಲಿ ನೋಡಿ, ಫ್ಲಿಪ್ಕಾರ್ಟಲ್ಲೂ ತೊಗೊಬೋದು, ಮೀಶೋದಲ್ಲಿ ತೊಗೋಬೋದು, ಎಲ್ಲದರಲ್ಲೂ ಚೆನ್ನಾಗಿದೆ. ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. Thank you friends.
Shivan temple ಲೈನಿಗೆ ನಿಂತಿರೋದು. ಇದು ಬಂದು ಶಿವರಾತ್ರಿ ಹಬ್ಬದ ದಿನ ಆಗಿರೋದು. ನಾನು ಅವತ್ತು ಹಾಕೋಕ್ಕಾಗಿರಲಿಲ್ಲ, ಆ ವಿಡಿಯೋನ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಟೆಂಪಲ್ ಪ್ರತಿ ವರ್ಷ ಹೋಗ್ತೀವಿ, ಯಾವಾಗಲೂ ತುಂಬ ಜನ ಇರ್ತಾರಲ್ಲಂತೂ. ಲೈನು ನಿಂತ್ಕೊಂಡಿದ್ವಿ. ಎಷ್ಟು ಜನ ಅಂತಂದರೆ ಈ ಪಕ್ಕದ ರೋಡಿಂದ ಹಿಡ್ದು ಆ ರೋಡ್ವರೆಗೂ ಫುಲ್ಲು ಕ್ರೌಡಾಗಿ ನಿಂತಿದ್ದರು. ನಾವು ಲೇಟ್ ಆಗೋಯ್ತು, ಇವತ್ತು ಪೂಜೆ ಆಗಲ್ಲ ಅಂತ ಅಂದ್ಕೊಂಡ್ವಿ. ಹಂಗೂ ಲೈನು ನಿಂತ್ಕೊಂಡ್ವಿ, ಹಂಗೂ ಕವರ್ ಮಾಡ್ತಾನೆ ಇದ್ದರು. ನಮ್ಮದು 1 ಅವರ್ ಆಯಿತು ದರ್ಶನಕ್ಕೆ ಒಳಗಡೆಗೆ ಹೋಗೋ ಅಷ್ಟರೊಳಗೆ. ಈ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ಚೆನ್ನಾಗಿ ಮಾಡ್ತಿರ್ತಾರೆ ಪ್ರತಿ ವರ್ಷವೂ. ನಿಜ ಈ ದೇವಸ್ಥಾನದಲ್ಲಿ ಚೆನ್ನಾಗಿ ನಡ್ಕೊಂಡು ಬಂದಿದೆ, ಚೆನ್ನಾಗಿ ಮಾಡ್ತಾರೆ. ಯಾವಾಗಲೂ ಜನ ಇದೇ ಥರ ಇರ್ತಾರೆ ಇಲ್ಲಂತೂ. ನಮಗೆ ಮನೆ ಹತ್ರ ಹತ್ರ ದೇವಸ್ಥಾನ, ಹಂಗಾಗಿ ನಾವು ಈ ಟೆಂಪಲ್ಗೆ ಪ್ರತಿ ವರ್ಷ ಬರೋದು. ಇಲ್ಲಿ ನೋಡಿ ಒಂದು ಚಿಕ್ಕ ಹುಡುಗಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದೆ ನೋಡಿ. ಅವರಮ್ಮ ಬಿಟ್ಬಿಟ್ಟು ಹೋಗಿದ್ದಾರೆ, ಕುತ್ಕೊಂಡಿದ್ದಾಳೆ, ಕುರ್ಕುರೆ ಕೊಟ್ಬಿಟ್ಟು ಹೋಗಿದ್ದಾರೆ ಅವನು ವ್ಯಾಪಾರ ಮಾಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡೋರೆ. ಈ ದೇವಸ್ಥಾನಕ್ಕೆ ನೈಟೆಲ್ಲ ಭಜನೆ, ಶಿವನ ಧ್ಯಾನ ಮಾಡೋದು ಪ್ರತಿಯೊಂದು ಇರುತ್ತೆ, ಚೆನ್ನಾಗಿರ್ತದೆ. ನೈಟ್ ಬಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಂತೂ ದೇವಸ್ಥಾನದಲ್ಲಿ. ನಾವು ಪ್ರತಿ ವರ್ಷ ಬರ್ತೀವಿ. ಇಲ್ಲೇ ನಾವು ಪ್ರತಿ ವರ್ಷ ಪೂಜೆ ಮಾಡ್ಸೋದಕ್ಕೆ ಆಗಲಿ ಪ್ರತಿಯೊಂದಕ್ಕೂ ಬರ್ತೀವಿ. ಅನ್ನದಾನ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಎಲ್ರಿಗೂ ಇಲ್ಲಿ ಏನಾದ್ರೂ ಮಕ್ಕಳುಗಳಿಗೆ ಬುಕ್ಸು ಯಾರಾದರೂ ಕೊಡೋದಿದ್ರೆ ಏನಾದ್ರೂ ಪ್ರತಿ ವರ್ಷವೂ ಏನೇನಾದ್ರು ಮಾಡ್ತಿರ್ತಾರೆ, ಹೆಲ್ಪ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ಯಾರಾದರೂ ಗೊತ್ತಿದ್ದರೆ ಯಾವ ದೇವಸ್ಥಾನ ಅಂತ ನೋಡೋಣ, ಕಮೆಂಟ್ ಮಾಡಿ. ಇದು ನಮಗೆ ಜಾಸ್ತಿ ಹತ್ರ ಅಂತ ಹೇಳ್ಬಿಟ್ಟು ಯಾವಾಗಲೂ ಇದೇ ಟೆಂಪಲ್ಗೆ ಹೋಗೋದು. ನಮ್ಮದು ಮನೆ ದೇವರು ಶಿವನೇ, ಹಂಗಾಗಿ ನಾವು ಶಿವನ ಧ್ಯಾನ ಜಾಸ್ತಿ ಮಾಡ್ತಾಯಿರ್ತೀವಿ. ಹಂಗಾಗಿ ಶಿವನ ಟೆಂಪಲ್ಗೆ ಬರ್ತಿರ್ತೀವಿ. ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮೇಲೆ, ಅಂದಾದ ಚಂದಾದ ಮಾಯಗಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು, ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು. ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯರಿ ಮ್ಯಾಲೆ, ಮಳದಾಲಿ ಗರಿಕೆ ಚಿಗುರಾವೋ ಮಾದಪ್ಪ, ಮಳದಾಲಿ ಗರಿಕೆ ಚಿಗುರಾವೋ ಮಾದಪ್ಪ. ಚೆಲ್ಲಿ.